ಇವತ್ತು ನಾನು ಈ ವಿಡಿಯೋಲಿ ಶೋ ಮಾಡ್ತೀನಿ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಈ ತರ ನಿಮಗೆ ಪ್ಲಾಜೋ ಟೈಪ್ ಅಲ್ಲಿ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಸೂಪರ್ ವೆರೈಟಿ ಅಂತ ಹೇಳ್ತೀನಿ. ಯಾಕಂದ್ರೆ ಇವಾಗ ಮಾರ್ಕೆಟ್ ಅಲ್ಲಿ ಎಷ್ಟು ಸೇಲ್, ಯಾಕಂದ್ರೆ ಈ ತರ ನಿಮಗೆ ಕಂಟಿನ್ಯೂ ಸೇಲ್ ಐಟಮ್ಸ್ ತಗೊಂಡ್ ಬಂದಿನಿ. ದುಪಟ್ಟ ಬಿ ಫ್ಯಾನ್ಸಿ ದುಪಟ್ಟ ನಾನು ಹೇಳ್ತೀನಿ. ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಕಂಟಿನ್ಯೂ ಸೇಲ್ ಆಗ್ತದೆ. ಯಾಕಂದ್ರೆ ಇವಾಗ ಮಾರಿ ಮ್ಯಾರೇಜ್ ಅಂಡ್ ಸೀಸನ್ ಬಿ ಬರ್ತದೆ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile Hub factory outlet collection. ಇವತ್ತು ನಾನು ನಿಮ್ಮ ಸರ್ಗೆ ತಗೊಂಡ್ ಬಂದಿನಿ, ಶೋ ಮಾಡ್ತಾ ಇದ್ದೀನಿ. ಅಂಡ್ ವಿಡಿಯೋ ಅಲ್ಲಿ ಸ್ಕ್ರೀನ್ ಅಲ್ಲಿ ನಂಬರ್ದ ಕಾಂಟ್ಯಾಕ್ಟ್ ಮಾಡಿ. ಎಂದಕ್ಕೆ ಯಾಕಂದ್ರೆ ನ್ಯೂ ಕಲೆಕ್ಷನ್ ತಗೊಂಡ್ ಬಂದಿನಿ ಫ್ರೆಂಡ್. ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ Indo western collection all variety. ನಾನು ಡಮ್ಮಿಯಲ್ಲಿ ಕಲೆಕ್ಷನ್ ನೋಡ್ತೀರಲ್ಲ, ಟೂ ಪೀಸ್ ಅಲ್ಲಿ co-ord set variety, fancy collection and three piece ಅಲ್ಲಿ ಈ ತರ ಆರ್ಗಂಜಾ ಮೆಟೀರಿಯಲ್ ಅಲ್ಲಿ ಟೋಟಲ್ ವೆರೈಟಿ ನಮ್ದಲ್ಲೇ ಅವೈಲೇಬಲ್ ಐತಿ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಫೈವ್ ತೌಸಂಡ್ ಪ್ಲಸ್ ಸ್ಯಾಂಪಲ್ ಮಂದಲ್ಲಿ ರೆಡಿ ಇರ್ತಲ್ಲ, ಅನ್ಲಿಮಿಟೆಡ್ ಸ್ಟಾಕ್ ಅಂದ್ರಿ. ಈ ತರ ನೋಡ್ತಿಲ್ಲ ಅಂದ್ರೆ five thousand plus sample customer ಯಾರೈತೆ visit ಮಾಡ್ತಾರೋ ಅವ್ರಿಗೆ ತೋರ್ಸೆಗೆ ಈ ತರ ಸ್ಯಾಂಪಲ್ ನಾವು ರೆಡಿ ಮಾಡ್ತೀವಿ. ಇವತ್ತು ನಾನು ಈ ವಿಡಿಯೋಲಿ ಶೋ ಮಾಡ್ತೀನಿ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಸ್ಕ್ರೀನ್ ಶಾಟ್ ತಕೋರಿ, ಅಲ್ಲಿ ಸ್ಕ್ರೀನ್ ಅಲ್ಲಿ ನಿಮಗೆ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ತರ ನಿಮಗೆ ಪ್ಲಾಜೋ ಟೈಪ್ ಅಲ್ಲಿ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಸೂಪರ್ ವೆರೈಟಿ ಅಂತ ಹೇಳ್ತೀನಿ. ಯಾಕಂದ್ರೆ ಇವಾಗ ಮಾರ್ಕೆಟ್ ಅಲ್ಲಿ ಎಷ್ಟು ಸೇಲ್ ಐಟಮ್ ಅದಕ್ಕನ್ನ ಇನ್ನ ಡಿಫ್ರೆಂಟ್ ಕಲೆಕ್ಷನ್ ತಗೊಂಡ್ ಬಂದಿನಿ. ಈ ಸ್ಕ್ರೀನ್ ಶಾಟ್ ತಕೊಂಡು ಇದ್ದಾಗ ನಿಮಗೆ ಸೈಜ್ ಎಲ್ಲ ಅವೈಲೇಬಲ್ ಐತೆ, M L X L double X L ಈ ತರ ನಿಮಗೆ ಸೈಜ್ ಆಪ್ಷನ್ ಕೊಟ್ಟಿನಿ. ಕಲರ್ ಚಾರ್ಟ್ ಒಂದೇ ಬರ್ತದ. ಅಂಡ್ ಹಂಡ್ರೆಡ್ ಅಲ್ಲಿ ನೈಂಟಿ ಪರ್ಸೆಂಟ್ ಅಲ್ಲಿ ಈ ತರ ನಿಮಗೆ ಕಾಂಬೋ ಸೆಟ್ ಬರ್ತದ, ಅಂದ್ರೆ ಕಲರ್ ಒಂದೇ. ಅಂಡ್ ಓನ್ಲಿ ಟೆನ್ ಪರ್ಸೆಂಟ್ ನಿಮಗೆ ಕಲರ್ ಚಾರ್ಟ್ ಡಿಫ್ರೆಂಟ್ ಬರ್ತದೆ. ಈ ತರ ಕಫ್ಸ್ಟನ್ ಟೈಪ್ ನೋಡಿ ಟೋಟಲ್ ನಮಗೆ ಜರಿ ವರ್ಕ್ ಕೊಟ್ಟಾರ, ಕ್ಲಿಯರ್ ವೆರೈಟಿ ಅಂತ ಗೆಲ್ಸ್ಕೊಂತೀರಿ. ಫೋರ್ ಪೀಸ್ ಸೆಟ್ ಬರ್ತದ ಎಲ್ಲಾರ್ದು. ಯಾವ್ದು ಪ್ರಾಡಕ್ಟ್ ನೀವು ಇಲ್ಲಿ ತಕೊಂತೀರ ಅಂದ್ರೆ ಸೆಟ್ ವೈಸ್ ಪ್ರೊವೈಡ್ ತಕೊಂಡ್ಬೇಕು, ಯಾಕಂದ್ರೆ ಸಿಂಗಲ್ ಪೀಸ್ not available ಐತೆ ಇಲ್ಲಿ. ಯಾಕಂದ್ರೆ ಟೋಟಲ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀವಿ. ಹೊಸ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ, ಹೊಸ ಬಿಸ್ನೆಸ್ ಬಿ ಸ್ಟಾರ್ಟ್ ಮಾಡ್ಬೋದು. ಓನ್ಲಿ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಹೊಸ ಬಿಸ್ನೆಸ್ ಅನ್ನೋದು ನೀವು ಮನೆಕಾಸಿ ಕುಂದಿಗಾಸಿ ಈ ತರ ನೀವು ಸೇಲ್ ಮಾಡೋದು. ವೆರೈಟಿ ನೋಡಿ ಇನ್ನ ಈ ತರ ನಿಮಗೆ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಒರಿಜಿನಲ್ ಮಿರರ್ ವರ್ಕ್ ಅಲ್ಲಿ ವಿ ನೆಟ್ ಅಲ್ಲಿ ಪ್ಯಾಟರ್ನ್ ಪ್ರೊವೈಡ್ ಮಾಡ್ರ. ಈ ತರ ನೋಡಿ ಸ್ಲೀವ್ ಅಲ್ಲಿ ನಮಗೆ ಪ್ಯಾಟರ್ನ್ ಡಿಸೈನ್ ಪ್ರೊವೈಡ್ ಮಾಡ್ರ. ಅಂಡ್ ಬಾಟಮ್ ಅಲ್ಲಿ ನಿಮಗೆ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀನಿ. ಈ ತರ ಇನ್ನೊಂದು ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಕಲೆಕ್ಷನ್ ನೋಡಿ. ಯಾಕಂದ್ರೆ ಈ ತರ ನಿಮಗೆ ಕಂಟಿನ್ಯೂ ಸೇಲ್ ಐಟಮ್ಸ್ ತಗೊಂಡ್ ಬಂದಿನಿ. ದುಪಟ್ಟ ಬಿ ಫ್ಯಾನ್ಸಿ ದುಪಟ್ಟ ನಾನು ಹೇಳ್ತೀನಿ. ಅಂಡ್ ಮಲ್ಕು ದುಪಟ್ಟ ಈ ತರ ನಿಮಗೆ ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಒರಿಜಿನಲ್ ಮಿರರ್ ವರ್ಕ್ ಕೊಟ್ಟ ಫುಲ್ ಗೇರ್ ಇರ್ತದ. ಸೈಜಸ್ ಅಲ್ಲಿ ನಿಮಗೆ ಅವೈಲೇಬಲ್ ಐತೆ M L X L double X L ಈ ತರ ಸೈಜಸ್ ನಿಮಗೆ ಅವೈಲೇಬಲ್ ಐತೆ. ಇನ್ನ ಸ್ಯಾಂಪಲ್ ನಾವು ಮಾತಾಡ್ದೆ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಓನ್ಲಿ ವಿಡಿಯೋಲಿ ನಾನು ಶೋ ಮಾಡ್ತೀನಿ. ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಮಾಡ್ತಾರೆ, ನಂಬರ್ಗೆ ಕಾಲ್ ಮಾಡಿ. ಲೈವ್ ಲೈವ್ ಒಂದು ಬಾರಿ ನೀವು ವಿಸಿಟ್ ಮಾಡ್ತೀರಾ ಅಂದ್ರೆ ಸೂರತ್ ಗುಜರಾತ್ಗೆ ಬರ್ಬೋದು. ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ಲೈವ್ ಲೈವ್ ಪರ್ಚೇಸ್ ಮಾಡ್ತಿದ್ರ. ಆನ್ಲೈನ್ ತಗೊಂಡ್ರೆ ಓನ್ಲಿ ಮಿನಿಮಮ್ ಆರ್ಡರ್ ನೀವು ಟ್ವೆಂಟಿ ಫೈವ್ ತೌಸಂಡ್ ಕಂಪಲ್ಸರಿ ನೀವು ಆರ್ಡರ್ ಕೊಡ್ಬೋದು. ಈ ತರ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದ್ರೆ ನೋಡಿ, ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಕಂಟಿನ್ಯೂ ಸೇಲ್ ಆಗ್ತದೆ. ಯಾಕಂದ್ರೆ ಇವಾಗ ಮಾರಿ ಮ್ಯಾರೇಜ್ ಅಂಡ್ ಸೀಸನ್ ಬಿ ಬರ್ತದೆ. ಆ ತರ ಕಲೆಕ್ಷನ್ ತಗೊಂಡು ಬಂದಿನಿ. ಜಿಮಿಚು ಫ್ಯಾಬ್ರಿಕ್ ಅಲ್ಲಿ ಈ ತರ ನಿಮಗೆ ಫ್ಯಾಬ್ರಿಕ್ ನೋಡ್ತೀನಿ ಅಂದ್ರೆ ಫುಲ್ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಟೋಟಲ್ ನಿಮಗೆ ಹ್ಯಾಂಡ್ ವರ್ಕ್ ಪ್ರೊವೈಡ್ ಮಾಡ್ರ. ಇದಕ್ಕೆ ಕಲರ್ ಚಾರ್ಟ್ ಒಂದು ಬರ್ತದ. ಸೈಜ್ ಅಂದ್ರೆ ಕಾಂಬೋ ಸೆಟ್ ಐತೆ. ಫೋರ್ ಪೀಸ್ ಸೆಟ್ ಕಂಪಲ್ಸರಿ ಬರ್ತದೆ. ಸಿಂಗಲ್ ಪೀಸ್ ಮಾತ್ರ ಅಸಲ್ಗೆ ಕಾಲ್ ಮಾಡ್ಬೋದು. ಇನ್ನೊಂದು ಕಲೆಕ್ಷನ್ ನೋಡಿದೆ ಅಂದ್ರೆ ವೆರಿ ವೆರೈಟಿ ನೋಡಿ. ಟೋಟಲ್ ವೆರೈಟಿ ನಮ್ದೆಲ್ಲ ಅವೈಲೇಬಲ್ ಐತೆ. ಕಫ್ತಾನ್ ಟೈಪ್ ಅಲ್ಲಿ ಈ ತರ ನಿಮಗೆ ಇನ್ನರ್ ಬಿ ಸಾಥ್ ಬಿ ಕೊಡ್ತಾರ. ಅಂಡ್ ಒಳಗೆಲ್ಲಿ ನೋಡ್ತೀರಾ ಅಂದ್ರೆ ಪ್ಲಾಜೋ ಟೈಪ್ ಅಲ್ಲಿ ಕಲೆಕ್ಷನ್ ವೆರೈಟಿ ನೋಡಿ. ಅಂಡ್ ಈ ತರ ನಿಮಗೆ ಟೋಟಲ್ ವರ್ಕ್ ಅಲ್ಲಿ ಬೇಕಂದ್ರೆ ವರ್ಕ್ ಬಿ ಪ್ರೊವೈಡ್ ಮಾಡ್ರ. ಈ ತರ ನೋಡಿ, ತ್ರೀ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಹ್ಯಾಂಡ್ ದುಪಟ್ಟ ಬಿ ಫ್ಯಾನ್ಸಿ ದುಪಟ್ಟ ಬರ್ತಾ. ಎಲ್ಲಾದು ನಿಮಗೆ ಟೂ ಪೀಸ್ ಅಲ್ಲಿ ಸಿಂಗಲ್ ಕುರ್ತಿ, ಇಲ್ಲಿಗೆ ಟೂ ಪೀಸ್ ಅಲ್ಲಿ ಕಾರ್ಸೆಟ್ ವೆರೈಟಿ, ಆಲ್ ವೆರೈಟಿ ನಿಮಗೆ ಅವೈಲೇಬಲ್ ಐತೆ. ಟೋಟಲ್ ಒಂದೇ ಬ್ರ್ಯಾಂಡ್ ಅಲ್ಲಿ ಸೂರತ್ ಗುಜರಾತ್ ಅಲ್ಲಿ ಬರ್ಬೋದು. ಈ ತರ ನಿಮಗೆ ಟೋಟಲ್ ಜರಿ ವರ್ಕ್ ಕಾನ್ಸೆಪ್ಟ್ ಕೊಡ್ತೀನಿ ಅಂದ್ರೆ ಸೂಪರ್ ವೆರೈಟಿ ಅಂತ ಕೇಸ್ಕೊಂತೀನಿ. ನ್ಯೂ ಕಲೆಕ್ಷನ್ ಐತೆ, ನ್ಯೂ ಟ್ರೆಂಡ್ ಕಲೆಕ್ಷನ್ ಐತೆ. ಯಾವ್ದೊಂದು ವೆಸ್ಟರ್ನ್ ಕಲೆಕ್ಷನ್ ಬೇಕಾದ್ರೆ ಆ ತರ ಕಲೆಕ್ಷನ್ ನಾನು ತಗೊಂಡ್ ಬಂದಿನಿ. ಇನ್ನೊಂದು ಗುಲಾಬಿಯಲ್ಲಿ ನಮ್ ಕಲರ್ ಚಾರ್ಟ್ ನೋಡಿ. ಎಲ್ಲಾದ್ರೂ ನಿಮಗೆ ಕಲರ್ ಚಾರ್ಟ್ ಐತೆ, ಒಂದೇ ಕಲೆಕ್ಷನ್ ಬರ್ತದ. ಈ ತರ ಟೋಟಲ್ ಫ್ಯಾನ್ಸಿ ಕಲೆಕ್ಷನ್ ಐತೆ. ಇನ್ನೊಂದು ಫ್ರೆಂಡ್ಸ್, ಈ ತರ ಕಲೆಕ್ಷನ್ ನಿಮಗೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ. ಸ್ಕ್ರೀನಲ್ಲಿ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ವಾಟ್ಸಪ್ ಅಲ್ಲಿ ಪಿ ಡಿ ಎಫ್ ಫೈಲ್ ನಿಮಗೆ ತಗೊಂಡ್ ಬರ್ಬೋದು. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ and C O D option B ಐತೆ. ತರ್ಟಿ ಪರ್ಸೆಂಟ್ ಪೇ ಮಾಡ್ಬೋದು, ಇನ್ನು ಸೆವೆಂಟಿ ಪರ್ಸೆಂಟ್ ನಿಮ್ಮ ಮಂತ್ಲಿ ಸರ್ಕು ಆವಾಗ ಮಾಡ್ಬೋದು. ಇನ್ನೊಂದು ಫ್ರೆಂಡ್ಸ್, ಈ ತರ ಇನ್ನೊಂದು ನ್ಯೂ ಕಲೆಕ್ಷನ್ ನಾನು ತಗೊಂಡ್ಬರ್ತೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.